ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನೀವು ಮನೆಯಿಂದಲೇ ಈ ರೀತಿ ಬಿಸ್ನೆಸ್ ಮಾಡಬೇಕು ಅಂತಂದರೆ ಕಂಪ್ಲೀಟ್ ವೀಡಿಯೋ ನೋಡಿ ಫಸ್ಟಿಗೆ. ಸೊ ನಾನು ಏನೇನು ಹೇಳ್ತಾ ಇದ್ದೀನಿ ಇನ್ಫಾರ್ಮೇಷನ್ ಅಂತ, ಯಾಕಂದರೆ ಇದೇ ಡೌಟ್ಗಳನ್ನ ನೀವು ಪದೇ ಪದೇ ಕಾಮೆಂಟಲ್ಲಿ ಕೂಡ ಕೇಳ್ತೀರಾ. ನಾನು ನನ್ನ ಬಿಸ್ನೆಸ್ಸನ್ನು ಹೇಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಆ್ಯಂಡ್ ಏನೇನು ಮಿಸ್ಟೇಕ್ಸ್ಗಳು ಮಾಡ್ತಾ ಇದ್ದೆ ಮತ್ತು ಅದನ್ನು ಇವಾಗ ಕರೆಕ್ಟ್ ಮಾಡ್ಕೊಂಡು ಹೇಗೆ ಹೋಗ್ತಾ ಇದ್ದೀವಿ ಮತ್ತು ಎಷ್ಟು ಪ್ರೈಸ್ ನಾವೆಲ್ಲ ಡಿಸೈಡ್ ಮಾಡ್ತಾ ಇದ್ದೀವಿ ಒಂದೊಂದು ಹೇರ್ ಎಕ್ಸಸರೀಸ್ಗೆ ಕಂಪ್ಲೀಟ್ ಒಂದು ಮಾಹಿತಿನ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಲೆಂದಿ ವೀಡಿಯೋ ಮಾಡಿಲ್ಲ ನಾನು, ತುಂಬ ಚಿಕ್ಕ ವಿಡಿಯೋ ಇದೆ ಆ್ಯಕ್ಚುಲಿ. ಸೊ ಈ ವಿಡಿಯೋದಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ಹೊಸಬರು ಯಾರಾದರೂ ಇದ್ದೀರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ, ನಿಮಗೇನು ಗೊತ್ತಾಗ್ತಾ ಇಲ್ಲ ಅಂದರೆ ಈ ವಿಡಿಯೋ ನೋಡಿ ಫಸ್ಟಿಗೆ. ಸೊ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಕಂಪ್ಲೀಟ್ ಒಂದು ಅರ್ಥ ಆಗುತ್ತೆ. ನಂತರ ನೆಕ್ಸ್ಟ್ ವೀಡಿಯೋಸ್ ನೋಡ್ತಾ ಹೋಗಿ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ್ಯಂಡ್ ಸುಮಾರು ಜನ ಸುಮಾರು ಥರದ ಡೌಟ್ಸ್ಗಳನ್ನ ಕೇಳ್ತಾ ಇದ್ರಿ. ಆ್ಯಂಡ್ ಸುಮಾರು ಜನ ನನ್ನ ಚಾನಲ್ನ ನೋಡಿಬಿಟ್ಟು ಇವಾಗ ತಮ್ಮ ಅದೇ ಆದಂಥ ಒಂದು ಬಿಸ್ನೆಸ್ ಓಪನ್ ಮಾಡ್ತಾಯಿದ್ದಾರೆ ಹೆಣ್ಮಕ್ಳು, ಮನೆಯಿಂದ ಇವಾಗ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ರಿಗೂ ಆಲ್ the best. And ಚೆನ್ನಾಗಿ ಹಾರ್ಡ್ ವರ್ಕ್ ಮಾಡಿ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಾ ನೀವು. ಆ್ಯಂಡ್ ಮೇನ್ ಅಂತಂದರೆ ಪ್ರಾಡಕ್ಟ್ ಕ್ವಾಲಿಟಿ ಬಗ್ಗೆ ಸ್ವಲ್ಪ ಗಮನ ಇರಲಿ, ಮತ್ತು ಮಾರ್ಕೆಟಿಂಗ್ ಒಂದು ಮಾಡೋದ್ರಲ್ಲಿ ಕೂಡ ಒಂದು ಗಮನ ಇರಬೇಕು. ಸೊ ಎರಡೂ ಕೂಡ ಮಾಡ್ತಾ ಹೋದ್ವಿ ಅಂತಂದರೆ ಬ್ಯಾಲೆನ್ಸ್ ಮಾಡಿಕೊಂಡು ಸೊ ಸಕ್ಸಸ್ ಆಗುತ್ತೆ ಬಿಸ್ನೆಸ್ಸು. ಆ್ಯಂಡ್ ಇವಾಗ ಕೆಲವೊಂದು ಡೌಟ್ಸ್ಗಳಿತ್ತು, ಯಾಕಂದರೆ ಹೊಸಬರು ಇವಾಗ ಜಾಯ್ನ್ ಆಗ್ತಾ ಇದ್ದಾರೆ ಚಾನಲ್ಗೆ. ಆ್ಯಂಡ್ ನಾವು ಈ ಚಾನಲಲ್ಲಿ ಒಂದು ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆಯೇ ಬೇರೆ ಬೇರೆ ಪ್ರಾಡಕ್ಟ್ಗಳು ಮಾಡಿ ತೋರಿಸ್ತಾ ಇರ್ತೀನಿ. ಇದನ್ನು ನೀವು ಮಾರ್ಬೋದು, ಇದನ್ನು ನೀವು ಮಾರ್ಬೋದು ಅಂತ ನಿಮ್ಮ ಮುಂದೆ ನಾನು ಆಪ್ಷನ್ಸ್ಗಳನ್ನ ಇಡ್ತಾ ಇದ್ದೀನಿ. ಆಪ್ಷನ್ಸ್ಗಳನ್ನ ನಿಮ್ಗೆ ಯಾವುದು ಓಕೆ ಅನಿಸುತ್ತೋ, ಈಸಿ ಅನಿಸುತ್ತೋ ಅದನ್ನು ನೀವು ಮಾಡ್ಬೋದು. ಒಂದೇದು. ಎರಡನೇದು ಮಾರ್ಕೆಟಿಂಗ್ ಬಗ್ಗೆ ಕೂಡ ನಾನು ತಿಳಿಸ್ತಾ ಇರ್ತೀನಿ. ಹೇಗೆ ನಾವು ಮಾರ್ಕೆಟಿಂಗ್ ಮಾಡಬೇಕು, ಹೇಗೆ ಸೆಲ್ ಮಾಡಬೇಕು, ಹೇಗೆ ಪ್ರೈಸ್ ಡಿಸೈಡ್ ಮಾಡಬೇಕು, ಹೇಗೆ ಪ್ಯಾಕಿಂಗ್ ಮಾಡಬೇಕು, ಎಲ್ಲವನ್ನೂ ಕೂಡ ನಾನಿಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀನಿ. ಬರುವಂಥ ದಿನದಲ್ಲಿ ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಸುಮಾರು ಜನ ಕೇಳ್ತಾ ಇದ್ರಿ, ಹೇರ್ ಸ್ಕ್ರಂಚೀಸ್ಗಳನ್ನು ನಾವೇನು ಇವಾಗ ಮಾಡ್ತಾ ಇದ್ದೀವಿ, ಕ್ವಾಲಿಟಿ ಬಗ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆಯೇ ಬಟ್ಟೆ ನಾನು ನಿಮಗೆ ತೋರಿಸಿದ್ದೀನಿ ಯಾವ ರೀತಿ ಬಟ್ಟೆ ಯೂಸ್ ಮಾಡ್ತಿದ್ದೀವಿ ಅಂತ. ಸೊ ಆ ಒಂದು ಹೇರ್ ಸ್ಕ್ರಂಚಿನ ನಾವು ಒಂದಕ್ಕೆ ಎಷ್ಟಕ್ಕೆ ಮಾರ್ತೀನಿ ಅಂತ ಕೇಳ್ತಾ ಇದ್ರಿ ನೀವು. ಅದು ಡಿಪೆಂಡ್ ಆಗುತ್ತೆ ಸ್ನೇಹಿತರೆ, ಸೈಜ್ ಅಂತ ಹೇಳಿದ್ದೆ. ಸೊ ಇಲ್ಲಿ XL size ಅಂತ ಬಂದಾಗ ನಾವು 95 ರುಪೀಸ್ಗೆ ಅಥವಾ 99 ರುಪೀಸ್ಗೆ ಮಾರ್ತೀವಿ. ಅಂದರೆ ದೊಡ್ಡ ಸೈಜ್ ಇರುತ್ತಲ್ವ ಹೇರ್ ಸ್ಕ್ರಂಚಿ, ಇಲ್ಲಿ ಹಾಕಿರ್ತೀನಿ ಫೋಟೋ ಬೇಕಂದರೆ. ಸೊ ಅದರದ್ದು ನಾವು ಎಷ್ಟಕ್ಕೆ ಮಾರ್ತೀವಿ ಅಂತಂದರೆ 99 ರೂಪಾಯಿವರೆಗೂ ಕೂಡ ಮಾರ್ಬೋದು, ಆನ್ಲೈನು, ಆಫ್ಲೈನ್ ಅಲ್ಲ. ಯಾಕಂದರೆ ನಾವು ಒಳ್ಳೆ ಕ್ವಾಲಿಟಿ ಸ್ಕ್ರಂಚಿ ಮಾರಿಬಿಟ್ಟು ಲೋಕಲ್ ಶಾಪಲ್ಲಿ ಕೊಟ್ಟರೆ ಅದು ಉಪಯೋಗ ಆಗೋದಿಲ್ಲ. ಸೊ ನಾವು ನಮ್ಮದೇ ಆದಂಥ ಬ್ರ್ಯಾಂಡ್ ನಾವು ಒಂದು ಲಾಂಚ್ ಮಾಡಬೇಕು, ಬ್ರ್ಯಾಂಡ್ ಜೊತೆ ಹೋಗಬೇಕು ಅಂತಂದರೆ ಸೊ ಆವಾಗ ಒಂದು ಒಳ್ಳೆ ಒಂದು ಇದನ್ನಾಗುತ್ತೆ. ಅಂದರೆ ಮಾರ್ಕೆಟಿಂಗಲ್ಲಿ ಜನ ಏನಿರ್ತಾರಲ್ವ, ನಿಮ್ಮ ಒಂದು ಬ್ರ್ಯಾಂಡ್ ಕೇಳಿ ತೊಗೋತಾರೆ, ಆ ಬ್ರ್ಯಾಂಡಿದ್ದೇ ಹೇರ್ ಸ್ಕ್ರಂಚಿ ಕೊಡಿ ಅಂತ. ಸೊ ಆ ರೀತಿ ಒಂದು ಡೆವಲಪ್ ಮಾಡ್ಕೋಬೇಕು ನಾವು ನಮ್ಮ ಬಿಸ್ನೆಸ್ನ. ಅಥವಾ XYZ ಹಾಗೇ ಮಾಡಿಬಿಟ್ಟು ಹಾಗೇ ನೀವು ಮಾರಕ್ಕೆ ಹೋದ್ರಿ ಅಂತಂದರೆ ಆಫ್ಲೈನಲ್ಲಿ ನಿಮಗೆ ತುಂಬಾ ಕಡಿಮೆ ಪ್ರೈಸಿಗೆ ಕೇಳ್ತಾರೆ. ಮತ್ತೊಂದು ಫಾರ್ ಎಕ್ಸಾಂಪಲ್ ಇವಾಗ ಮಾರ್ಕೆಟಿಂಗ್ ನೀವು ನೋಡಿರ್ಬೋದು, ಲಕ್ಸ್ ಸೋಪ್ ಆಯಿತು, ಬೇರೆ ಬೇರೆ ನಾರ್ಮಲ್ ಹಾಗೆ ಹೇಳ್ತಾ ಇದ್ದೀನಿ ನಾನು, ಲಕ್ಸ್ ಸೋಪ್ ಆಯಿತು ಅಥವಾ ಬೇರೆ ಬೇರೆ ಸೋಪ್ ಆಯಿತು, ಸೋಪ್ಗಳನ್ನ ನಾವು ಹೆಸರಿಟ್ಟು ಕೇಳಿ ತೊಗೋತೀವಿ, ಅದೇ ಸೋಪ್ ಕೊಡಿ ಅಂತ. ಅದೇ ರೀತಿಯೇ ಬ್ರ್ಯಾಂಡ್ ಇರುತ್ತೆ. ಸೊ ಅದೇ ರೀತಿ ನೀವು ಹೇರ್ ಸ್ಕ್ರಂಚಿದಲ್ಲಿ ಕೂಡ ನಿಮ್ಮದೇ ಆದಂಥ ಬ್ರ್ಯಾಂಡ್ ಲಾಂಚ್ ಮಾಡಿ ನಂತರ ಅಲ್ಲಿಂದ ನೀವು ಮಾರ್ಕೆಟಿಂಗ್ ಮಾಡಬೇಕಾಗುತ್ತೆ. ಆವಾಗ ಒಂದು ಒಳ್ಳೆ ವ್ಯಾಲ್ಯೂ ಇರುತ್ತೆ ನಿಮಗೆ, ತುಂಬ ಜನ ಬೇಡಿಕೆ ಬರುತ್ತೆ. ಬೇಡಿಕೆ ಬಂದಾಗ ಜನರಿಗೆ ಹೇಳೋಕ್ಕಾದ್ರೂ ಬೇಕಲ್ವಾ, ಇಂಥ ಪ್ರಾಡಕ್ಟು ಇವ್ರದ್ದು ಅವ್ರದ್ದೇ ಒಂದು ಹೇರ್ ಎಕ್ಸಸರೀಸ್ ಬೇಕು ಅಂತ. ಸೊ ಹೀಗಾಗಿ ನೀವು ಬ್ರ್ಯಾಂಡ್ ಲಾಂಚ್ ಮಾಡಿ ಅಂತ ನಾನು ತುಂಬ ಒತ್ತಾಯ ಮಾಡ್ತಾ ಇರ್ತೀನಿ.
ಯಾವುದಾದ್ರೂ ಒಳ್ಳೆ ಒಂದು ಹೆಸರನ್ನ ಇಟ್ಕೊಂಡ್ಬಿಟ್ಟು ನಂತರ ಅದನ್ನ ಸ್ಟಾರ್ಟ್ ಮಾಡಿ. ಸೊ ಜನ ಅದನ್ನು ಹುಡುಕ್ಕೊಂಡು ಬರ್ತಾರೆ ನಂತರ. ಓಕೆ, ಆ್ಯಂಡ್ ಮತ್ತೊಂದು ಇಲ್ಲಿ ನೀವು ಕೇಳ್ತಾ ಇದ್ರಿ, ಒಂದು ಇವಾಗ ಹೇರ್ ಸ್ಕ್ರಂಚಿದು ಪ್ರೈಸ್ ಹೇಗೆ ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ವಿ. ನಾವು ಇವು ಹೈಯೆಸ್ಟ್ ಒಂದು ಎಕ್ಸೆಲ್ ಒಂದು ಸೈಜ್ಗೆ 99 ರುಪೀಸ್ ಸೆಲಾಟ್ ಮಾಡ್ತೀವಿ. ದಿನದಲ್ಲಿ ನಮಗೆ ಆರ್ಡ್ರ್ ಎಷ್ಟು ಸಿಗ್ಬೋದು ಅಂತ, ದಿನದಲ್ಲಿ ನಮಗೆ ನೋಡಿ ಸ್ಟಾರ್ಟಿಂಗಲ್ಲಿ ಆರ್ಡ್ರು ಸಿಗೋದು ಕಷ್ಟ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಪಬ್ಲಿಸಿಟಿ ಇರೋದಿಲ್ಲ, ಮತ್ತು ಜನರಿಗೆ ಗೊತ್ತು ಕೂಡ ಇರೋದಿಲ್ಲ, ಮತ್ತು ಅದನ್ನು ಕ್ವಾಲಿಟಿ ಕೂಡ ಎಲ್ಲ ಬಂದು ನೋಡಿರೋದಿಲ್ಲ ಜನ. ಹೀಗಾಗಿ ನಿಮ್ಗೆ ಆರ್ಡ್ರ್ ಸಿಗೋದು ಕಷ್ಟ ಆಗುತ್ತೆ. ಸೊ ಸ್ಟಾರ್ಟಿಂಗಲ್ಲಿ ನೀವೇನು ಮಾಡ್ಬೋದು ಅಂದರೆ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ ಮಾಡ್ಬೋದು, ಚಿಕ್ಕ ಪುಟ್ಟ ಒಂದು ಪ್ರಾಡಕ್ಟನ್ನು ರೆಡಿ ಮಾಡಿ ನೀವು ಪಬ್ಲಿಕ್ ಮಾಡ್ಬೋದು. ಆ್ಯಂಡ್ ನಿಮ್ಮದು ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಡಿ, ವಾಟ್ಸಪ್ ಬಿಸ್ನೆಸ್ ವಾಟ್ಸಪ್ ಸ್ಟಾರ್ಟ್ ಮಾಡಿ, ಅದರಲ್ಲಿ ನೀವು ತೊಗೊಳ್ಳಿ ಆರ್ಡರ್ಸ್ಗಳನ್ನು. ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ ಕ್ರಿಯೇಟ್ ಮಾಡ್ಕೊಳ್ಳಿ. ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲೂ ಕೂಡ ಒಂದು ಪೇಜ್ ಕ್ರಿಯೇಟ್ ಮಾಡಿ, ಅಲ್ಲಿ ಕೂಡ ನೀವೇನು ಪ್ರಾಡಕ್ಟ್ ಮಾಡ್ತಾಯಿದ್ದೀರಿ ಸೊ ಅದರಲ್ಲಿ ಅದ್ರ ಬಗ್ಗೆ ಆ್ಯಡ್ಗಳನ್ನ ಹಾಕಿ ಅಡ್ವರ್ಟೈಸ್ಮೆಂಟ್ ಮಾಡಿ. ಫಾರ್ ಎಕ್ಸಾಂಪಲ್ ನೀವೇ ಹೋಗಿ ಎಲ್ಲ ಕೂಡ ಮಾಡೋಕೆ ಎಲ್ರಿಗೂ ದುಡ್ಡು ಕೊಟ್ಟು ಮಾಡೋದಕ್ಕಿಂತ ಸ್ಟಾರ್ಟಿಂಗಲ್ಲಿ ನಿಮ್ಮದೇ ಆದಂಥ ಒಂದು ಪೇಜ್ ರನ್ ಮಾಡ್ತಾ ಹೋಗಿ. ಆ್ಯಂಡ್ ಇದಲ್ಲೂ ಕೂಡ ವಾಟ್ಸಪ್ ಬಿಸ್ನೆಸ್ ಆಯಿತು, ಆಮೇಲೆ ಇನ್ಸ್ಟಾಗ್ರಾಮ್ ಆಯಿತು, ಆ್ಯಂಡ್ ಅದರಲ್ಲೂ ಕೂಡ ನಿಮಗೊಂದು ಯೂಟ್ಯೂಬ್ ಚಾನಲ್ಲು ಮತ್ತು ಫೇಸ್ಬುಕ್ ಕೂಡ ಇವಾಗ ತುಂಬ ಚೆನ್ನಾಗಿ ಯೂಸ್ ಮಾಡ್ತಾರೆ, ತುಂಬ ಜನ ಯೂಸ್ ಮಾಡ್ತಾರೆ ಫೇಸ್ಬುಕ್ ಅಂತೂ. ಫೇಸ್ಬುಕ್ಕಲ್ಲೂ ಕೂಡ ಒಂದು ಪೇಜ್ ಕ್ರಿಯೇಟ್ ಮಾಡಿ ನಿಮ್ಮದೇ ಬ್ರ್ಯಾಂಡ್ ಹೆಸರಲ್ಲಿ. ಸೊ ನಂತರ ಅಲ್ಲಿ ನಿಧಾನವಾಗಿ ಎಲ್ಲ ಪ್ಲಾಟ್ಫಾರ್ಮಲ್ಲೂ ಒಂದು ವೀಡಿಯೋಸ್ಗಳು ಫೋಟೋಸ್ಗಳನ್ನ ಹಾಕಿ ಕೆಳಗಡೆ ಮೊಬೈಲ್ ನಂಬರ್ನ ಮೆನ್ಷನ್ ಮಾಡಿ. ಸೊ ನೀವು ಇದು ಆರ್ಡ್ರ್ ಕೊಡೋದಾದರೆ ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಅಂತ ಖಂಡಿತವಾಗ್ಲೂ ಆರ್ಡ್ರ್ ಬರುತ್ತೆ. ನಮಗೆ ಸ್ಟಾರ್ಟಿಂಗಲ್ಲಿ ಆರ್ಡ್ರ್ ಬರ್ತಾ ಇರಲಿಲ್ಲ, ಬಟ್ ಆದರೆ ಇವಾಗ ಬರುತ್ತೆ ಆರ್ಡರ್ಸ್ ನೋಡಿದರೆ ತುಂಬ ಜಾಸ್ತಿ ಬರ್ತಾ ಇದೆ. ಡೈಲಿ ಇವಾಗ 99 ರುಪೀಸ್ ನಾನು ಹೇಳಿದ್ನಲ್ವ, ಒಂದು ಹೇರ್ ಸ್ಕ್ರಂಚಿ ನಾವು ಅಂದಾಜಿಗೆ ಇಟ್ಕೊಂಡ್ರು ಕೂಡ ಅದು ನಮಗೆ ಡೈಲಿ ಎಷ್ಟು ಬರ್ಬೋದು ಅಂದರೆ ಒಂದು 30-40 ಆರ್ಡ್ರ್ ಬರುತ್ತೆ. ಓಕೆ, ಸೊ ಇಲ್ಲಿ ನಾವು 100-100 ರೂಪಾಯಿ ಅಂತ ಇಟ್ಕೊಳ್ಳೋಣ, 99 ಬೇಡ, 100 ರುಪೀಸ್ ಅಂತ ಇಟ್ಕೊಂಡ್ರು ಕೂಡ ನೀವು ಲೆಕ್ಕ ಹಾಕ್ಬೋದು. ಇವಾಗ 30-40 ಪೀಸು ನಮ್ಮದು ಸೆಲಾಟ್ ಆದರೆ ಡೈಲಿ, ಸೊ ಎಷ್ಟಾಯಿತು? ಮತ್ತು ಅದನ್ನು ಹೊಲಿಯೋದಕ್ಕೆ ಕೇವಲ 1ರಿಂದ 2 ತಾಸು ಬೇಕು ಅಷ್ಟೇ, ತುಂಬ ಜಾಸ್ತಿ ಟೈಮ್ ತೊಗೊಳೋದಿಲ್ಲ, ತುಂಬ ಈಸಿಯಾಗಿರುತ್ತೆ ಪ್ರೋಸೆಸ್ಸು. ಬಟ್ಟೆ ಚೆನ್ನಾಗಿರಬೇಕು, ಕ್ವಾಲಿಟಿ ಚೆನ್ನಾಗಿರಬೇಕು. ಸಬ್ಸ್ಕ್ರೈಬರು ಅಥವಾ ಯಾರಾದರೂ ಫಾಲೋವರ್ಸು ನಮ್ಗೆ ಕೇಳಿದಾಗ ನಾವು ಅದನ್ನ ಅವ್ರಿಗೆ ಸಪ್ಲೈ ಮಾಡಿದಾಗ ಪ್ರಾಡಕ್ಟ್ನ ಅವ್ರು ನೋಡಿದಾಗ ಅವ್ರಿಗೆ ಗೊತ್ತಾಗಬೇಕು, ಎಸ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಹೀಗಾಗಿ ಇದ್ರದ್ದು ಪ್ರೈಸು ಹೈ ಇದೆ ಅಂತ. ಇದು ನಾರ್ಮಲಿ ನಾವು ಯಾವುದೇ ಒಂದು ಪ್ರಾಡಕ್ಟ್ನ ತೊಗೊಂಡಾಗ ಇದನ್ನೇ ಅಂತೀವಲ್ವ, ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ಸೊ ಅದಕ್ಕೆ ರೇಟ್ ಇಷ್ಟಿದೆ ಅಂತ ನಾವು ಅಂತೀವಿ ಅಲ್ವಾ. ಸೊ ಇದು ಜೆನ್ಯೂನ್ ಇರುವಂಥ ಒಂದು ಇದನ್ನು ಫೀಲಿಂಗು. ಸೊ ಹೀಗಾಗಿ ಹೇಳ್ತಾ ಇರೋದು, ಆ ರೀತಿ ಫೀಲಿಂಗು ಬರಬೇಕು ನಿಮ್ಮ ಕಸ್ಟಮರ್ಗೆ. ಸೊ ಹೀಗಾಗಿ ಕ್ವಾಲಿಟಿ ತುಂಬ ಚೆನ್ನಾಗಿ ಕೊಡಿ, ಕಾಂಪ್ರಮೈಸ್ ಮಾಡ್ಕೋಬೇಡಿ ಆ್ಯಂಡ್ ಪಬ್ಲಿಸಿಟಿಗೆ ತುಂಬ ಕಷ್ಟಪಡಬೇಡಿ. ನಾನು ಮೊದಲು ಕೂಡ ಹೇಳಿದ್ದೀನಿ, ನಿಮ್ಮ ಕಡೆಯಿಂದ ಏನಾದರೂ ಆ ಪ್ರಾಡಕ್ಟ್ಗಳು ಸೆಲೆಕ್ಟ್ ಆಗ್ತಾಯಿಲ್ಲ ಅಂದರೆ ಸ್ಯಾಂಪಲ್ಸ್ ನಮಗೆ ಕಳಿಸಿ. ಸೊ ನನ್ನ ಕಡೆಯಿಂದಾಗಿದ್ದು ನಾನು ಕೂಡ ಹೆಲ್ಪ್ ಮಾಡ್ತೀನಿ. ಸುಮಾರು ಜನರ ಮುಂದೆ ಇಡ್ತೀವಿ, ಖಂಡಿತವಾಗ್ಲೂ ಅವರು ನಿಮಗೆ ಆರ್ಡರ್ ಕೊಡ್ತಾರೆ. ಸೊ ನಂತರ ನೀವಲ್ಲಿ ಸ್ಟಾರ್ಟ್ ಮಾಡ್ಬೋದು ನಿಮ್ಮ ಬಿಸ್ನೆಸ್ನ. ಮತ್ತೊಂದು ಹೇಳ್ತಾ ಇದ್ದೀನಿ, ಇಂಪಾರ್ಟೆಂಟು, ತುಂಬ ಇಂಪಾರ್ಟೆಂಟ್ ಮಾತು ಹೇಳ್ತಾ ಇದ್ದೀನಿ. ಏನಂತಂದರೆ ಯಾವುದೇ ಒಂದು ಇವಾಗ ಹೇರ್ ಸ್ಕ್ರಂಚಿ ನಾನು ಸ್ಟಾರ್ಟ್ ಮಾಡಿದ್ದೀನಿ ಫಾರ್ ಎಕ್ಸಾಂಪಲ್, ನೀವು ಬೇಕಂದರೆ ಜ್ಯುವೆಲ್ರಿ ಸ್ಟಾರ್ಟ್ ಮಾಡ್ಬೋದು, ಹೋಲ್ಸೇಲ್ ಸೀರೆ ಮಾಡ್ಬೋದು, ಕುರ್ತಾ ರೆಡಿಮೇಡ್ ನೀವು ಸೂಟ್ಸ್ ಅಂದರೆ ಚೂಡಿದಾರ್ ಅಂತ ಇರುತ್ತೆ ಬಟ್ಟೆ, ಸೊ ಅವನ್ನ ಮಾರ್ಬೋದು, ಪರ್ಸ್ ಮಾರ್ಬೋದು, ಅಥವಾ ನೀವು ಒಳ್ಳೆ ಒಳ್ಳೆ ಡಿಸೈನರ್ ಶೂಸ್ಗಳನ್ನ ಮಾರ್ಬೋದು. ಶೂಸ್ ಅಂದರೆ ಇವಾಗ ಪಂಜಾಬಿ ಶೂಸ್ ಅಂತ ಬರುತ್ತೆ, ಓಕೆ. ಆ್ಯಂಡ್ ಒಳ್ಳೆ ಒಳ್ಳೆ ಬ್ಯಾಂಗಲ್ಸ್ಗಳಾಯಿತು, ಬ್ಯಾಂಗಲ್ಸಲ್ಲೂ ಕೂಡ ಹ್ಯಾಂಡ್ ವರ್ಕ್ ಇರುತ್ತೆ. ನಾನು ಬರುವಂಥ ವೀಡಿಯೋಸಲ್ಲಿ ಹೇಳ್ತೀನಿ, ನಮ್ಮ ಹೆಣ್ಮಕ್ಳು ಮಾಡ್ತಾಯಿದ್ದಾರೆ ಇದು ಕೈಯಿಂದ ಮಾಡಿರುವಂಥ ಒಂದು ಬಳೆಗಳು. ಓಕೆ, ಸೊ ಆ ಬಳೆಗಳನ್ನು ಕೂಡ ಸೆಲ್ ಔಟ್ ಮಾಡ್ಬೋದು. ಸೊ ಅದಲ್ಲೂ ಕೂಡ ಈ ಗ್ರೂಪಲ್ಲಿ ತುಂಬ ಬೇರೆ ಬೇರೆ ವೆರೈಟೀಸ್ ಹೆಣ್ಮಕ್ಳಿದ್ದಾರೆ. ಸೊ ಅವ್ರಿಗೆ ನಾವು ಆಪರ್ಚುನಿಟಿ ಕೊಡ್ತಾ ಇರ್ತೀವಿ. ಸೊ ಆ ರೀತಿ ವರ್ಕ್ ಮಾಡಿ ಅಂತ ಡೆವಲಪ್ ಮಾಡೋದು ನಾನು ಮಾಡ್ತೀನಿ. ಸೊ ಈ ರೀತಿ ಎಲ್ಲ ಇರುತ್ತೆ. ಸೊ ನೀವು ಆ ರೀತಿ ಕೂಡ ಮಾಡ್ಬೋದು. ಅದನ್ನ ಬರುವಂಥ ವೀಡಿಯೋಸ್ಗಳಲ್ಲಿ ಶೇರ್ ಮಾಡ್ತೀನಿ. ಸೊ ನೀವು ಟಚಲ್ಲಿರಿ, ವೀಡಿಯೋಸ್ಗಳು ರೆಗ್ಯುಲರಾಗಿ ಬಂದಾಗ ನೋಡಿ ಸ್ವಲ್ಪ ಏನು ಹೇಳ್ತಾ ಇದ್ದೀನಿ ಅಂತ. ಡೈಲಿ ನಾನು ವೀಡಿಯೋ ಬರೋದಿಲ್ಲ. ಸೊ 2 ದಿನದಲ್ಲಿ 3 ದಿನದಲ್ಲಿ ಒಂದು ವೀಡಿಯೋ ಬರ್ಬೋದು. ಸೊ ಬಂದರೂ ಕೂಡ ವೀಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೆ ಆನ್ಲೈನು ಇದೇ ರೀತಿ ಬಿಸ್ನೆಸ್ ಮಾಡ್ಕೊಂಡು ನೀವು ಕೂಡ ಹೋಗಬೇಕು ಅಂದರೆ ಸ್ವಲ್ಪ ವೀಡಿಯೋಸ್ಗಳು ರೆಗ್ಯುಲರಾಗಿ ಕರೆಕ್ಟಾಗಿ ನಿಮಗೇನು ಬೇಕೋ ನೋಡಿಕೊಂಡು ಅದನ್ನು ನೋಡಿ. ವೇಸ್ಟ್ ಆಗಿರುವಂಥ ವೀಡಿಯೋಸ್ಗಳು ನೋಡ್ತಾ ಹೋದರೆ ಅಲ್ಲಿ ಡೇಟಾಸ್ ಕೂಡ ನಿಮ್ಮದು ಲಾಸ್ ಆಗುತ್ತೆ. ಏನು ಇದೆಯೋ ನಿಮಗೇನು ಬೇಕೋ ಅದ್ರ ಬಗ್ಗೆ ರಿಸರ್ಚ್ ಮಾಡಿ daily to daily, day by day ನಿಮಗೆ ಒಂದು ಕಾನ್ಫಿಡೆನ್ಸ್ ಬಂದಮೇಲೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಓಕೆನಾ? ಸೊ ಇದು ಒಂದು ಕಂಪ್ಲೀಟ್ ಮಾಹಿತಿ. I hope ನಿಮಗೆ ನನಗೆ ತಿಳಿದಂಥ ಕೆಲವೊಂದು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀನಿ ಅಷ್ಟೇ. ಆ್ಯಂಡ್ ನಾನು ಹೇಳುವಂಥದ್ದು ಏನು ಮಾಹಿತಿ ಇರುತ್ತೆ ತುಂಬ ಸಿಂಪಲ್ ವೇದಲ್ಲಿ ಹೇಳಿರ್ತೀನಿ ನಾನು ಆ್ಯಕ್ಚುಲಿ. ಆ್ಯಂಡ್ I hope ನಿಮಗೆ ಹೆಲ್ಪ್ಫುಲ್ ಆಗ್ತದೆ ಅಂತ ಅನ್ಕೋತೀನಿ. ನೀವು ಯಾವ್ಯಾವ ಊರಿಂದ ನಾನು ವೀಡಿಯೋಸ್ ನೋಡ್ತಾ ಇದ್ದೀರಿ ಖಂಡಿತವಾಗ್ಲೂ ನನಗೆ ಕಾಮೆಂಟ್ ಮಾಡಿ. ನಾನಿರೋದು ಡೆಲ್ಲಿಯಿಂದ ಸ್ನೇಹಿತರೆ. ಸೊ ಡೆಲ್ಲಿಲಿ ಇರೋದು ನಾನು. ಆ್ಯಂಡ್ ಇಲ್ಲಿ ನಾ ಸುತ್ತಮುತ್ತಲು ಇರುವಂಥ ಹಳ್ಳಿ ಜನರಿಗೆ ನಾನು ಹೆಲ್ಪ್ ಮಾಡ್ತಾ ಇರ್ತೀನಿ. ಆಫ್ಲೈನು ಯಾವುದೇ ರೀತಿ ಫೀಸು ಅಥವಾ ಇದನ್ನೆಲ್ಲ ತೊಗೊಳ್ಳೋದಿಲ್ಲ. ಇದು ಒಂದು ಸೋಷಿಯಲ್ ಒಂದು ವರ್ಕಾಗಿ ನಾನು ಕೆಲಸ ಮಾಡ್ತೀನಿ. ಸೈಡ್ ಬೈ ಸೈಡು ನನಗೆ ಮನೆಯಿಂದ ಫ್ರೀ ಸಿಕ್ಕಾಗ ಸೊ ಆ ಕೆಲಸವನ್ನು ಕೂಡ ಮಾಡ್ತೀವಿ. ಸೊ ಇದು ಹೆಣ್ಮಕ್ಳಿಗೆ ಮನೆಯಿಂದಲೇ ತಮ್ಮ ಕಾಲ ಮೇಲೆ ನಿಂತ್ಕೊಳ್ಳೋದಕ್ಕೆ ಒಂದು ಹಾಗೇನೆ ಸಪೋರ್ಟ್ ಮಾಡೋಣ ಅಂತ ಅಷ್ಟೇ. ಸೊ ಅದ್ರ ಬಗ್ಗೆ ನಿಮಗೆ ಆಲ್ರೆಡಿ ನಾನು ವೀಡಿಯೋಸಲ್ಲಿ ಶೇರ್ ಮಾಡಿದ್ದೀನಿ. ಸೊ ಬೇಕು ಅಂದರೆ ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋಸಲ್ಲಿ ಹೇಳಿ ಎಷ್ಟು ಜನ ಇದ್ದಾರೆ ಹೆಣ್ಮಕ್ಳು, ಹೇಗೆ ವರ್ಕ್ ಮಾಡ್ತೀವಂತ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಓಕೆನಾ? ಅಲ್ಲದೆ ನಮ್ಮದು ಇನ್ನೊಂದು ಒಂದು 19ನೇ ಒಂದು ಆರ್ಡರ್ ಬಂದಿದೆ. ತುಂಬ ಚೆನ್ನಾಗಿರುವಂಥ ಆರ್ಡರ್ ಬಂದಿರುವಂಥದ್ದು. ನನಗಂತೂ ತುಂಬ ಖುಷಿಯಾಗಿದೆ. ಸೊ ಅದು ಆರ್ಡರ್ ಹೇಗಿದೆ ಮತ್ತು ಪ್ರೊಫೆಷ್ನಲ್ ಆಗಿ ಅವ್ರು ನಮಗೆ ಕಂಪ್ಲೀಟ್ ಮಾಡಿಕೊಡು ಅಂತ ಹೇಳಿದ್ದಾರೆ. ಪ್ರೊಫೆಷ್ನಲ್ ಲುಕ್ ಇರಬೇಕು. ಆ್ಯಸ್ ಅ ಇವಾಗ ಯಾವುದಾದ್ರು ಶಾಪಲ್ಲೆಲ್ಲ ತೊಗೊಂಡಾಗ, ಬ್ರ್ಯಾಂಡ್ ಶಾಪಲ್ಲಿ ತೊಗೊಂಡಾಗ ಯಾವ ರೀತಿ ಇರುತ್ತೆ ಅದೇ ರೀತಿ ಬೇಕು ಅಂತ ಹೇಳಿದ್ದಾರೆ. ಪ್ರೊಫೆಷ್ನಲ್ ವೇದಲ್ಲಿ ಯಾವ ರೀತಿ ನಾವು ರೆಡಿ ಮಾಡ್ತೀವಿ ಅದನ್ನು ನಾನು ನಿಮಗೆ ಆ ವಿಡಿಯೋದಲ್ಲಿ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ತಪ್ಪದೆ ಆ ವಿಡಿಯೋನ ನೋಡಿ. ಓಕೆ, ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಯಾರಾದರೂ ಹೆಣ್ಮಕ್ಳಿದ್ರೆ ದಯವಿಟ್ಟು ಈ ವಿಡಿಯೋನ ಎಲ್ಲ ಹೆಣ್ಮಕ್ಳವರೆಗೂ ಶೇರ್ ಮಾಡಿ. ಓಕೆ, ಸೊ ನಮಸ್ಕಾರ.